ಪ್ರಿಯ ವೀಕ್ಷಕರೇ, Alemari Manasu motivation Kannada YouTube ಚಾನಲ್ಗೆ ಸ್ವಾಗತ. ಈ ದಿನ ನಾನು ಬೊಂಬೆ ನಾಡು ಚನ್ನಪಟ್ಟಣದ ಹತ್ರದಲ್ಲೇ ಇರ್ತಕ್ಕಂಥ ರಾಂಪುರದಲ್ಲಿದ್ದೀನಿ. ರಾಂಪುರದ ಪ್ರಗತಿಪರ ರೈತರಾದಂಥ ಸಂತೋಷ್ ರವರ ತೋಟದಲ್ಲಿದ್ದೀನಿ. ಅವರು ತರಕಾರಿ ಬೆಳೆ ಎಷ್ಟು ಮುತುವರ್ಜಿನಲ್ಲಿ ಮಾಡ್ತಾರೋ ಹಾಗೆ ಶುಂಠಿ ಬೆಳೆನೂ ಕೂಡ ಮಾಡ್ತಾರೆ. ಆದರೆ ನಮ್ಮ ಬಯಲು ಸೀಮೆನಲ್ಲಿ ಈ ಶುಂಠಿ ಬೆಳೆ ಬಹಳ ಅಪರೂಪ. ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಶುಂಠಿ ಬೆಳೆ. ಈ ಶುಂಠಿ ಬೆಳೆ ಹೇಗೆ ಬೆಳೀತಾರೆ, ಅವರ ಅನುಭವ ಏನು ಅನ್ನೋದನ್ನ ಈಗ ಕೇಳೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಶುಂಠಿ ಇದು ಎಷ್ಟು ತಿಂಗಳು ಶುಂಠಿ ಸರ್ ಇದು?
ಸರ್ ಈಗ 3 ತಿಂಗಳಾಗಿದೆ ಸರ್. ಇದು
ಈ ಕಡೆ ಬನ್ನಿ ಸರ್.
3 ತಿಂಗಳಾಗಿದೆ.
3 ತಿಂಗಳಾಗಿದೆಯಾ ಸರ್?
ಹಾಂ
ಎಷ್ಟು ಪ್ಲಾಟ್ಗೆ ಹಾಕಿದ್ದೀರಾ ಸರ್?
ಸರ್, ಇದು ಅರ್ಧ ಎಕರೆಗೆ ಹಾಕಿದ್ದೀನಿ.
ಅರ್ಧ ಎಕರೆಗೆ ಹಾಕಿದ್ದೀರಿ.
ಹಾಂ
ಇದು ಮೊದಲನೇ ಸರಿ ಬೆಳೀತಾ ಇರೋದಾ ಸರ್ ಶುಂಠಿ?
ಇಲ್ಲ ಸರ್, ಫಸ್ಟು ಇದೆ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮ್ ಸರ್?
ಫಸ್ಟ್ ಟೈಮು ಅರ್ಧ ಎಕರೆಗೆ ನೆಟ್ಟಿದ್ದೀನಿ, 10 ಮೂಟೆ ನೆಟ್ಟಿದ್ದೀನಿ
ಹಾಂ ಸರ್. ಈಗ ನಿಮಗೆ ಈ ಶುಂಠಿ ಹಾಕಬೇಕು ಅಂತ ನಿಮಗೆ ಪ್ರೇರಣೆ ಹೆಂಗೆ ಬಂತು ಸರ್?
ಸರ್. ನಮ್ಮೂರಲ್ಲಿ ಇಲ್ಲಿ ನಮ್ಮ ಪಕ್ಕದಲ್ಲೊಬ್ಬರು ಬೆಳೆದಿದ್ರು.
ಹ್ಞೂ, ಜೋರಾಗಿ ಮಾತಾಡಿ.
ಅವ್ರು ಈ ಸರಿ ಜೋರಾಗಿ ನಮ್ಮೂರಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಬೆಳೆದಿದ್ದ.
ಹಾಂ
ಅವ್ನು 3 ವರ್ಷದಿಂದ ಬೆಳೀತಾವನೆ.
ಹಾಂ
ಅವನು 3 ವರ್ಷದಿಂದ ಈ ಹಾಕು ಹಾಕು ಅಂತ ಹೇಳ್ತಾನೆ ಇದ್ದ.
ಹಾಂ
ನಮ್ಗೆ ಅದ್ರ ಅನುಭವ ಇಲ್ದೇನೆ ನಾವು ಹೋಗಿರಲಿಲ್ಲ ಗೋಜ್ಗೆ.
ಹಾಂ
ಈ ಸಲ ಮೂಟೆ ರೇಟ್ ಸಿಕ್ಕಾಪಟ್ಟೆ ಕಾಸ್ಟ್ ಆದ್ರೂ ಮೂಟೆ 6,000 ರೂಪಾಯಿ.
ಹಾಂ ಹಾಂ
6,000 ರೂಪಾಯಿ ನನಗೆ 11 ಮೂಟೆ 65,000 ಕೊಟ್ಟು ತಂದು ನೆಟ್ಟಿದ್ದೀನಿ.
11 ಮೂಟೆ ಹಾಕಿದಿರಿ.
11 ಮೂಟೆ ಹಾಕಿದ್ದೀನಿ, 60 kg ಬರುತ್ತೆ.
ಒಂದು ಮೂಟೆ 60 kg ಬರುತ್ತೆ ಸರ್. ಒಂದು ಮೂಟೆಗೆ ಎಷ್ಟು ಕೊಟ್ರಿ ಸರ್?
6,000 ಸರ್.
6,000. ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿತ್ತು ರೇಟು, ಈ ಸರಿ ಏನು ರೇಟ್ ಆಗ್ಬೋದು?
ಹಾಂ, ಅವರು ಈ ಸರಿ ಅವರು 2 ಎಕರೆಗೆ ನೆಟ್ಟಿ ಅವರು ಒಂದು 25ರಿಂದ 30 ಲಕ್ಷ ಮಾಡಿದ್ದಾರೆ.
ಹೌದು ಸರ್.
ಹಾಂ, ಅದು ನನಗೆ ಹೇಳ್ತಾನೆ ಇದ್ರು ಅವರು, ಹಾಕು ಹಾಕು ನೀನು ಬೆಳಿಬೋದು ಅಂತ.
ಹಾಂ ಹಾಂ ಹಾಂ
ನಾನು ಅದು ಐಡಿಯಾ ಇಲ್ಲ ನನಗೆ ಅಂದ್ಬಿಟ್ಟು ಇದು ಮಾಡಿದೆ, ನಾನು ಹೇಳ್ಕೊಡ್ತೀನಿ ಮಾಡು ಅಂದ್ಬಿಟ್ಟು ಈಗ ನಾನು ಈ ಸರಿ ಅರ್ಧ ಎಕರೆಗೆ ನೆಟ್ಟಿದ್ದೀನಿ ಅಷ್ಟೇ.
ಹಾಂ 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 ಇಲ್ಲ ಸರ್, ತುಂಬ 4 3 ತಿಂಗಳು ಸರ್ ಇದು.
ಹಾಂ, ನಾನು ಏಪ್ರಿಲ್ 20ನೇ ತಾರೀಕು ನೆಟ್ಟಿರೋದು.
ಹಾಂ, ಮೇ, ಜೂನ್, ಜುಲೈ ಅಂದರೆ 3-3.5 ತಿಂಗಳಾಗಿದೆ.
ಹಾಂ, ಇಲ್ಲ 3.5 ತಿಂಗಳಾಗಿಲ್ಲ ಅನ್ಕೋತೀನಿ.
ಹೌದಾ?
ಈ ಜುಲೈ 20 ಬಂದರೆ 3 ತಿಂಗಳು.
ಹಾಂ, 3 ತಿಂಗಳು ಅಂತ ಹೇಳಿದ್ರು 3 ತಿಂಗಳು.
ಯುಗಾದಿ ಹಬ್ಬ ತೀರಿ 10 ದಿವಸಕ್ಕೆ ನೆಟ್ಟಿದ್ದೀನಿ.
ಹೌದಾ ಸರ್?
ಹ್ಞೂ.
ಸರ್, ನಾನು ಒಮ್ಮೆ ಮಾಡಿದ್ದೆ, ಬಟ್ ಆ ಟೈಮ್ನಲ್ಲಿ ಶುಂಠಿ ಬೆಲೆ ಈಗ 5 ವರ್ಷದಿಂದ ತುಂಬ ಬಿದ್ದೋಗ್ಬಿಡ್ತು ಸರ್.
ಹಾಂ. ಹ್ಞೂ. ಹಾಂ, ಹೌದು.
ತುಂಬ ಬಿದ್ದೋಗ್ಬಿಡ್ತು ಅಂದರೆ
ಮೂಟೆ ಅಲ್ಲ ಅಲ್ಲ, ನಮ್ಮ ಇಲ್ಲಿ ಲಾಸ್ಟ್ ಟೈಮ್ ನಮ್ಮವರು ಹಾಕಿದ್ರು ಇಲ್ಲಿ.
ಹಾಂ
ನಮ್ಮೂರಿನಲ್ಲಿ ನಮ್ಮ ವೆಂಕಟೇಶ್ ಅಂತ ಒಬ್ಬ ಹಾಕಿದ್ದ.
ಹಾಂ
ಅವನು ಆಗ ಮೂಟೆ 700 ರೂಪಾಯಿಗೆಲ್ಲ ಮಾರವನೆ.
ಹಾಂ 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 ಹಾಂ
ಮೂಟೆ ಬರೀ 700 ರೂಪಾಯಿಗೆ. ಈ ಸರಿ ನಾವು ಮೂಟೆ 6,000ನೇ ಕೊಟ್ಟು ತಂದು ನೆಟ್ಟಿದ್ದೀವಿ.
ಹಾಂ ಹಾಂ
ಬಿತ್ತನೆಗಿರಲಿ, ಕಂಟಿನ್ಯೂ ಮಾಡೋಣ, ಮುಂದೆ ಒಂದಿನ ಇರಲಿ ಅಂದ್ಬಿಟ್ಟು.
ಹಾಂ ಹಾಂ. ನಾನು ಅದೇ ಕೈ ಸುಟ್ಕೊಂಡ್ಮೇಲೆ ತಿರುಗಿ ನಾನು ಹಾಕ್ಲಿಲ್ಲ ಸರ್. ಈಗ ನೀವು ಹಾಕಿದ್ದೀರಿ ನಾನು ಬೆಳೆದಿದ್ರಿಂದ ಈಗ ನಿಮ್ಮ ಬೆಳೆ ನೋಡಿದ್ರೆ 3 ತಿಂಗಳು ಬೆಳೆ ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ನನಗೆ ಗೊತ್ತಿಲ್ಲ ಸರ್ ಇದು ಯಾವ ಥರ ಏನು ಅಂತ.
ಹಾಂ
ಅವನನ್ನ ಅವ್ರೇನ ಕಾಪಿ ಮಾಡ್ತಾ ಅಲ್ಲಿ ಕಾಪಿ ಮಾಡ್ಕೊಂಬಂದು ಇಲ್ಲಿ ನಾನು ಮಾಡ್ತಾ ಇದ್ದೀನಿ. ಅವ್ರು ಯಾವತ್ತು ಮೇವು ಕೊಟ್ಟರು ಅವತ್ತು ನಾನು ಕೊಟ್ಟಿದ್ದೀನಿ.
ಹಾಂ ಹಾಂ.
ಅವ್ರು ಯಾವತ್ತು ಔಷಧಿ ಏನೋ ಇಲ್ಲಿ ಸ್ವಲ್ಪ ನನಗೆ ಗೊತ್ತೇ ಸರ್.
ಮೇವು ಏನೇನು ಕೊಟ್ಟಿದ್ದೀರಿ ಸರ್ 3 ತಿಂಗಳಲ್ಲಿ?
ಈಗ 3 ತಿಂಗಳಲ್ಲಿ ಫಸ್ಟ್ 2 ಮೂಟೆ 10-26 ಕೊಟ್ಟಿದ್ದೆ.
ಹಾಂ
ಈಗ ಮೊನ್ನೆ ಬೆಡ್ಡಿಗೆ ಮಣ್ಣು ಹಾಕ್ಬೇಕಾಯ್ತು.
ಹಾಂ.
ಆವಾಗ ಒಂದ್ 2 ಮೂಟೆ 10-26, ಇದು 1 ಮೂಟೆ DAP, 1 ಮೂಟೆ 10-26 ಕೊಟ್ಟಿದ್ದೀನಿ.
ನೀರಾವರಿ ಏನಿದ್ರು ಇದಲ್ವ ಸರ್,
ಆ ಸ್ಪ್ರಿಂಕ್ಲರಲ್ಲೇ ಮಾಡ್ಬೇಕಿದು.
ಸ್ಪ್ರಿಂಕ್ಲರ್ ಮಾಡಿದ್ರಾ?
ಹಾಂ.
ಇಲ್ಲ, ನಾನು ಡ್ರಿಪ್ಪಲ್ಲಿ ಮಾಡಿದ್ದೆ ಸರ್ ಹಿಂದೆ.
ಹ್ಞೂ. ಇಲ್ಲ ಸರ್, ಡ್ರಿಪ್ಪಲ್ಲೂ ನಾನು ಕೆಲವು ವಿಡಿಯೋಗಳು ನೋಡಿದ್ದೀನಿ, ಎಲ್ಲ ಕಡೆ ಚೆನ್ನಾಗಿದೆ ಅಂತ ರಿಸಲ್ಟ್ ಇದೆ.
ಹಾಂ ಹಾಂ
ಕೋಲಾರ ಮತ್ತೆ ಇದ್ರ ಕಡೆ ಎಲ್ಲ ರಿಸಲ್ಟ್ ಇದೆ.
ಹಾಂ. ಇಲ್ಲ ಇಲ್ಲ, ಡ್ರಿಪ್ನಲ್ಲೂ ಬೆಳಿಬೋದು,
ನಾರ್ತ್ ಕರ್ನಾಟಕದಲ್ಲೂ
ಅಂದರೆ ಭಾಳ ಎಚ್ಚರಿಕೆಯಾಗಿ ಬೆಳಿಬೇಕಷ್ಟೆ.
ಬೆಳಿಬೇಕಷ್ಟೆ.
ಈಗ ಸ್ಪ್ರಿಂಕ್ಲರ್ ಆದರೆ ನೀರು ಒಂದೇ
ಹ್ಞೂ. ಇಲ್ಲ ಸರ್, ಇದು ಎದುರಿಸ್ತಾರೆ, ರೋಗಗಳು ಜಾಸ್ತಿ, ಏನೋ ರಾತ್ರಿ ರಾತ್ರಿನೇ ಎಲ್ಲ ಇದಾಗ್ಬಿಡುತ್ತೆ. ಆ ಕಡೆ ಹೋಗ್ಬಿಡಿ, ಅಲ್ಲಿ ಇದೆ.
ಸ್ಪ್ರಿಂಕ್ಲರ್ ಚೆನ್ನಾಗಿ ಬೆಳವಣಿಗೆ ಇದೆ ಸರ್ ಇದು.
ಹಾಂ
ಆಮೇಲೆ ನೀವು ಸ್ವಲ್ಪ ಬಸಿಗಾಲುವೆ ಸ್ವಲ್ಪ ಮಾಡ್ಕೋಬೇಕು ನೀವು ಸ್ವಲ್ಪ.
ಹಾಂ, ಅದು ಗೊತ್ತಿಲ್ಲ, ಅದೇ ಹೇಳ್ತಾವ್ರೆ ಎಲ್ಲರೂ. ಈಗ ಎಲ್ಲ ನಾವು ಬಂದವರೆಲ್ಲ ನಿಮ್ಮ ಥರ ಹೇಳಿದ್ರು.
ಹಾಂ, ಇಲ್ಲ ಇಲ್ಲ, ಬಸ್ ಹಾಂ,
ನನಗಿದ್ರ ಐಡಿಯಾ ಇಲ್ಲ. ಆಮೇಲೆ ಮಣ್ಣು ಸರಿಯಾಗಿ ಕೊಟ್ಟಿಲ್ಲ ಅಂತ ಯಾರೋ ಮೊನ್ನೆ ಬಂದು ನೋಡಿದ್ರು.
ಅದೇ ಈಗ ಬಸ್ಗಾಲುವೆ ಅಂದ್ರೆ ಸರ್, ಆ ಮಧ್ಯೆ ಎತ್ಕೊಂಡ್ಬಿಟ್ಟು ಪಟನ ಆ ಕಡೆ ಈ ಕಡೆ ಮಣ್ಣು ಏರ್ಸ್ಕೋಬೇಕು.
ಹಾಂ ಹಾಂ ಹಾಂ. ಮಣ್ಣು ಏರಿಸ್ಬೇಕು
ಮಣ್ಣು ಏರ್ಸ್ಕೊಬಿಟ್ರೆ ಯಾಕೆ ಅಂದ್ರೆ ಈಗ ಮಳೆ ಜಾಸ್ತಿ ಆಗ್ಬಿಡುತ್ತೆ.
ಜಾಸ್ತಿ ಇರೋದ್ರಿಂದ ಈಗ
ಮಳೆ ಜಾಸ್ತಿ ಆದಾಗ ಹಿಂಸೆ ಆಗ್ಬಿಡುತ್ತೆ. ಆಮೇಲೆ ಕೊಳೆ ರೋಗ ಬಂದ್ಬಿಟ್ರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಎಲ್ಲೂ ಒಂದು ಡ್ರಾಪ್ ನೀರು ನಿಂತ್ಕೊಳ್ದಂಗೆ ನೋಡ್ಕೊ ಅಂತ ಹೇಳವ್ರೆ.
ಹಾ, ಅಷ್ಟೇ, ಅದೊಂದೇ ಸರ್.
ಅದನ್ನ ಫಾಲೋ ಮಾಡ್ಬೇಕು ನಾವು ಅಷ್ಟೇ.
ಈಗ ನೀವು ಮಾಡಿರೋದು ಪಟ ಲೈನು ಮತ್ತೆ ಎಲ್ಲ ಚೆನ್ನಾಗಿದೆ, ಕರೆಕ್ಟ್ ಆಗಿದೆ.
ಹಾಂ ಹಾಂ
ಆದ್ರೆ ಈಗ ಸ್ವಲ್ಪ ಬಸ್ಗಾಲುವೆ ಇದೆಯಲ್ಲ ಪಟದಲ್ಲಿ, ಆ ಬಸ್ಗಾಲುವೆ ತರ ಮಾಡ್ಕೊಂಡು ನೀವು ಪಟ ಏರ್ಸ್ಕೋಬೇಕು.
ಹಾಂ. ಹೌದೌದು ಹೌದು.
ಬುಡಕ್ಕೆ ಮಣ್ಣು ಏರ್ಸ್ಕೊಬಿಡಿ. ಅವಾಗ ಈ ಮಳೆಗಾಲದಲ್ಲಿ ನೀರು ನಿಲ್ಲಲ್ಲ, ಬಸ್ದೋಗುತ್ತೆ. ಅವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ, ನೀವು ಅನುಭವ ಇಲ್ಲದೆ ಬೇರೆಯವರು ಮಾರ್ಗದರ್ಶನ ಪಡ್ಕೊಂಡು ಮೊದಲನೇ ಸರಿ ಹಾಕಿ ಇಷ್ಟು ಚೆನ್ನಾಗಿ ಬೆಳೆದಿದ್ದೀರಿ ಅಂದ್ರೆ ನನ್ಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ
ಆಮೇಲೆ ಚೆನ್ನಾಗಿ ಎಲೆ ಎಲೆ ತಿನ್ಕೊಂಡ್ಬಿಟ್ಟಿತ್ತು ಎಲ್ಲ ಈಗ 15 ದಿವಸದಲ್ಲಿ.
ಹಾ ಹಾ ಹಾ
ಆಮೇಲೆ ನಾನು ಟೊಮೆಟೊಗೆ ಮಾಡ್ಕೊಂಡು ಔಷಧಿಗಳನ್ನೇ ಹೊಡೆದೆ, ಎಲ್ಲಾನು ಅದರದ್ದು ಔಷಧಿಗಳನ್ನೆಲ್ಲ ಸ್ಪ್ರೇ ಮಾಡಿದೆ.
ಹಾ ಹಾ ಹಾ
ಆಮೇಲೆ ಸ್ವಲ್ಪ ಚೇತರಿಕೆ ಕಾಣ್ತು.
ಹಾ ಇಲ್ಲ ಇಲ್ಲ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ನೋಡೋಣ ಸರ್, ಇದು ಇಳುವರಿ ಬಂದ್ಮೇಲೆ ಕಟಾವು ಟೈಮಿಗೆ ಬಂದು ಇನ್ನೊಂದು ವಿಡಿಯೋ ಮಾಡ್ತೀನಿ.
ಹೌದು ಸರ್, ಓಕೆ ಸರ್,
ಚೆನ್ನಾಗಿ ಬೆಳೆದಿದ್ದೀರಿ, ಸಂತೋಷ ಆಗುತ್ತೆ ಸರ್.
ಹಾಂ, thank you sir.
ಧನ್ಯವಾದಗಳು. ಹ್ಞೂ.